ಪಕ್ಷಗಳು ಹೇಳಿರ್ತಕ್ಕಂಥದ್ದು. ಕರ್ನಾಟಕದವರಿಗೆ ಮತ್ತೊಂದು ಅವಕಾಶ ಸಿಗುತ್ತೆ ಅನ್ನುವಂಥದ್ದು ರಾಜ್ಯದ ಕಾಂಗ್ರೆಸ್ಸಿಗರು ಹೇಳುವಂಥದ್ದು. ಇದು ಏನಾದರೂ ಒಬ್ಬ ದಲಿತ ಪಿ ಎಂ ಅನ್ನ ಬಿಂಬಿಸುವಂಥದ್ದು, ಇದರಿಂದ ಬಿಜೆಪಿ ಹೆಂಗೆ ಎದುರಿಸುತ್ತೆ?
ಮಲ್ಲಿಕಾರ್ಜುನ ಖರ್ಗೆ ಅವರು ಸಿದ್ದರಾಮಯ್ಯನವರು ಕಾಂಗ್ರೆಸ್ನಲ್ಲಿ ಕಂಡುಬಿಡೋಕ್ಕಿಂತ ಮುಂಚೆನೇ ಕಾಂಗ್ರೆಸ್ ನಾಯಕರಾಗಿದ್ದವರು ಅವರು. ಇವರು ಎರಡೆರಡು ಸರಿ ಮುಖ್ಯಮಂತ್ರಿ ಆದರು. ದಲಿತರ ನಾಯಕ, ಹಿಂದುಳಿದ ವರ್ಗದ ನಾಯಕ ಅಂತ ಹೇಳ್ಕೊತಾರಲ್ಲ ಅವರು. ರಾಜ್ಯದ ಬಗ್ಗೆ ಸೀಮಿತವಾಗಿ ಹೇಳೋದಾದ್ರೆ ಯಾಕೆ ಇವರೆಲ್ಲ ಸೇರಿಕೊಂಡು ಒಬ್ಬ ದಲಿತ ನಾಯಕನಾಗಲೇ ಮುಖ್ಯಮಂತ್ರಿ ಮಾಡಲಿಲ್ಲ? ಅದೇ ರೀತಿ ಎಷ್ಟು ಬಾರಿ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿ ಆದರು? ದಲಿತ ನಾಯಕರ ಬಗ್ಗೆ, ಹಿಂದುಳಿದ ನಾಯಕರುಗಳ ಬಗ್ಗೆ ಅವ್ರಿಗೆ ಆಸಕ್ತಿ ಇದ್ದಿದ್ರೆ ಆಗಲೇ ಒಂದು ಟರ್ಮ್ ಬಿಟ್ಕೊಡ್ಬೋದಿತ್ತು. ಜಗಜೀವನ್ ರಾಮನ್ನ ಆ ಸಂದರ್ಭದಲ್ಲಿ ಯಾಕೆ ಅವಕ ಆ ಕಡೆ ಗಮನ ಕೊಡಲಿಲ್ಲ? ಆ ಸಂದರ್ಭದಲ್ಲಿ ಯಾಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಗಮನ ಕೊಡಲಿಲ್ಲ? ಇವ್ರಿಗೆ ಹಿಂದುಳಿದವರು ದಲಿತರು ಅನ್ನೋದು ರಾಜಕೀಯ ದಾಳ. ನಾವು ಹಿಂದುಳಿದವ್ರನ್ನ, ದಲಿತರನ್ನ ನೋಡಿ ಮುಖ್ಯಮಂತ್ರಿ ಅಭ್ಯರ್ಥಿ ನಾವು ಮಾಡಿದ್ದೇವೆ. ಯಾವಾಗ ನೂರಕ್ಕೆ ನೂರು ನರೇಂದ್ರ ಮೋದಿ ಎದುರಿಗೆ ಸೋಲ್ತೀವಿ ಅನ್ನೋದು ತೀರ್ಮಾನ ಆದಾಗ ಇಡೀ ದೇಶ ಈ ತೀರ್ಮಾನ ಮಾಡಿದೆ. ಇದರಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಕಾಂಗ್ರೆಸ್ನವರು ವೈಯಕ್ತಿಕವಾಗಿ ಹೋಗಿ ಕೇಳಿಬೇಕಾರೆ ಯಾರು ಪ್ರಧಾನಮಂತ್ರಿ ಆಗ್ತಾರೆ ಅಂತ, ನಮ್ಮ ದೇಶಕ್ಕೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕು ಅನ್ನೋಂಥ ಮಾತನ್ನ ಖಾಸಗಿಯಾಗಿ ಕಾಂಗ್ರೆಸ್ನವ್ರ ಹತ್ರ ಮಾತಾಡಿದ್ರು ಕೂಡ ದೇಶದ ಹಿತದೃಷ್ಟಿಯಿಂದ ಮೋದಿ ಆಗಬೇಕು ಅಂತಾರೆ. ಹೀಗಿರ್ಬೇಕಾದ್ರೆ ಸೋಲಂತ ಸಂದರ್ಭದಲ್ಲಿ ನಿಮ್ಗೆ ಇದ್ದಕ್ಕಿದ್ದಂಗೆ ಮಲ್ಲಿಕಾರ್ಜುನ್ ಖರ್ಗೆ ನೆನಪಾಯ್ತು. ಪಾಪ ಖರ್ಗೆ ಅವ್ರು ದೊಡ್ಡ ಮಾತಾಡಿದ್ದಾರೆ. ಏನು ಹೇಳಿದ್ರು? ಮುಂಚೆ ಗೆಲ್ಲನಪ್ಪ, ಆಮೇಲೆ ನೋಡೋಣ ಅಂದ್ರೆ ಅವ್ರಿಗೂ ವಿಶ್ವಾಸ ಇಲ್ಲ, ಗೆಲ್ತೀವಿ ಅನ್ನೋ ವಿಶ್ವಾಸ ಮನೆ ಖರ್ಗೆ ಅವ್ರಿಗೂ ಕೂಡ ಇಲ್ಲ. ಜೊತೆಗೆ ಮಲ್ಲಿಕಾರ್ಜುನ ಖರ್ಗೆ ಅವರ ಹೆಸರನ್ನ ಹೇಳಿದವರು ಯಾರು? ಕಾಂಗ್ರೆಸ್ನವರಲ್ಲ, ಮಮತಾ ಬ್ಯಾನರ್ಜಿ ಮತ್ತು ಕೇಜ್ರಿವಾಲ್. ಗಮನಿಸಿ ನೀವು, ಇಡೀ ದೇಶದಲ್ಲಿರಂತಹ ಕಾಂಗ್ರೆಸ್ಸಿನ ರಾಷ್ಟ್ರೀಯ ನಾಯಕರು ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಸೇರಿ ಅದನ್ನ ಯಾರ ಸ್ವಾಗತ ಮಾಡಿದ್ರ? ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಿ ಅವ್ರು ಘೋಷಣೆ ಮಾಡಿದ್ದು, ಬೇರೆ ಪಕ್ಷದವ್ರು ಘೋಷಣೆ ಮಾಡಿದ್ದಾರೆ, ನಂಗೆ ತುಂಬ ಸಂತೋಷ, ನಾವು ಇದನ್ನು ಸ್ವಾಗತ ಮಾಡ್ತೀವಿ. ಕಾಂಗ್ರೆಸ್ಸಿನ ಇಡೀ ದೇಶದ ಒಬ್ಬ ನಾಯಕನು ಕೂಡ ಅದನ್ನು ಘೋಷಣೆ ಮಾಡಲಿಲ್ಲ, ಅದಕ್ಕೆ ಬೆಂಬಲ ಕೊಡಲಿಲ್ಲ. ಯಾಕೆ? ಅಲ್ಲಿ ಡಿಕ್ಟೇಟರ್ ಇದ್ದಾರೆ. ನೀನು ಹೆಂಗೆ ಸ್ವಾಗತ ಮಾಡಿದೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೆಸರನ್ನ?
ಈ ಭಯ ಇದೆ ಅವರಿಗೆ. ನಾನು ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಸ್ವತಂತ್ರ ಬಂದಾಗಿಂದ ಇಲ್ಲಿ ತನಕನೂ ಕೂಡ ದಲಿತರನ್ನ, ಹಿಂದುಳಿದವ್ರನ್ನ ಕಾಂಗ್ರೆಸ್ ಪಕ್ಷ ನಿಮ್ಮನ್ನು ಉದ್ಧಾರ ಮಾಡ್ತೀವಿ ಉದ್ಧಾರ ಮಾಡ್ತೀವಿ ಅಂತ ದಾಳವನ್ನಾಗಿ ಬಳಸ್ಕೊಂಡು ಅವರಿಗೆ ಪ್ರಧಾನಮಂತ್ರಿ ಸ್ಥಾನವೂ ಕೊಡದೇನೆ ಈಗ ಬೇರೆ ಯಾರೋ ಅವ್ರ ಹೆಸರೇಳಂಥ ಸ್ಥಿತಿ ಬಂದಿದೆ. ಅದೊಂದು ಸ್ವಲ್ಪ ಸಂತೋಷ.